ದೇಶದಲ್ಲಿ ನಡೆಯುವಂಥ 4 ಹಬ್ಬದಲ್ಲಿ ಸಂಕ್ರಾಂತಿ ಹಬ್ಬನೂ ಒಂದು. ಬೇರೆ ಬೇರೆ ಹೆಸರಲ್ಲಿ ದೇಶದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಇದೇ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡ್ತಾರೆ. ಲೋರಿ ಇರ್ಬೋದು, ಬೇರೆ ನಾರ್ತ್ ಇಂಡಿಯಾಲ್ಲಿ ಒಂದು ಹಬ್ಬ ಮಾಡ್ತಾರೆ. ಬಟ್ ಎಲ್ಲವೂ ಈ ಸಂಕ್ರಾಂತಿ ಹಬ್ಬದ ಪ್ರಯುಕ್ತನೇ ಮಾಡ್ತಾರೆ. ಸೊ ಭಗವಂತ ಇಡೀ ನಮ್ಮ ರಾಜ್ಯದ ಜನತೆಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯ. ಎಳ್ಳು ಬೆಲ್ಲ ತಿಂದು ಒಳ್ಳೇದಾಗ್ಲಿ, ಎಲ್ಲರಿಗೂ ಭಗವಂತ ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊಂತೀವಿ.
ನಾಡಿನ ಮಹಾಜನತೆಗೆ, ವಿಶೇಷವಾಗಿ ನಮ್ಮ ವಿಜಯನಗರ ವಿಧಾನಸಭಾ ಕ್ಷೇತ್ರದ ಮಹಾಜನತೆಗೆ ಮಕರ ಸಂಕ್ರಾಂತಿಯ 2026ರ ಶುಭಾಶಯಗಳು. ಎಲ್ಲರೂ ಸಹ ಸಮೃದ್ಧಿಯನ್ನು, ವರ್ಷದ ಮೊದಲನೇ ಹಬ್ಬ, ಸಂಸ್ಕಾರ, ಸಂಸ್ಕೃತಿ, ಇತಿಹಾಸವನ್ನು ಸಾರುವಂಥ ಈ ಒಂದು ದೊಡ್ಡ ಹಬ್ಬ ಈ ನಾಡಿನ ಜನತೆಯಲ್ಲಿ ಹರ್ಷೋಲ್ಲಾಸವನ್ನು ತರಿಸಲಿ ಅಂಥೇಳಿ ನಾನು ಅತ್ಯಂತ ಆತ್ಮೀಯವಾಗಿ ಇಡೀ ಜನತೆಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಧನ್ಯವಾದಗಳು.